ಉತ್ತರ ಕರ್ನಾಟಕ ಹಲವಾರು ಸಮಸ್ಯೆಗಳಿಂದ ಬಳಲುತ್ತಿದೆ. ಅದರಲ್ಲಿ ಶೈಕ್ಷಣಿಕ ಪದವಿ ಪಡೆದಿರುವ ವಿದ್ಯಾರ್ಥಿಗಳು ಉದ್ಯೋಗ ಹುಡುಕುವುದು ಕೂಡ ಒಂದು. ಒಂದು ಕಡೆ ಉತ್ತಮ ಶಿಕ್ಷಣ ಪಡೆಯುವ ಸಾಹಸ, ಮತ್ತೊಂದು ಕಡೆ ಶಿಕ್ಷಣ ಮುಗಿದ ಮೇಲೆ ಉದ್ಯೋಗ ಹುಡುಕುವ ಸಂಕಷ್ಟ. ಇಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಬೆನ್ನಿಗೆ ನಿಂತಿದ್ದು, ದಾರಿ ದೀಪವಾಗಿದ್ದು ಪ್ರತಿಷ್ಠಿತ ಐಬಿಎಂಆರ್ ಕಾಲೇಜ್. ಈ ಸಂಸ್ಥೆ ಒಂದು ಹೆಜ್ಜೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಉದ್ಯೋಗ ಒದಗಿಸುವ ವೇದಿಕೆಯೊಂದನ್ನು ಸೃಷ್ಟಿಸಿತ್ತು. ಈ ಬಗ್ಗೆ ಒಂದು ಸಂಪೂರ್ಣ ವರದಿ ಇಲ್ಲಿದೆ ನೋಡಿ.
ವೇದಿಕೆಯಲ್ಲಿ ಸೇರಿರುವ ಸಾವಿರಾರು ವಿದ್ಯಾರ್ಥಿಗಳು ಕೈಯಲ್ಲಿ ಸಿವಿ ಹಿಡಿದುಕೊಂಡು ಹಲವಾರು ಕಂಪನಿಗಳ ಹೆಚ್ಆರ್ಗಳೊಂದಿಗೆ ಸಂವಾದ. ಈ ದೃಶ್ಯಗಳು ಕಂಡು ಬಂದಿದ್ದು Hubballi ಯ ಐಬಿಎಂಆರ್ ಕಾಲೇಜಿನ ಪ್ರಗತಿ ಪ್ಲೇಸ್ಮೆಂಟ್ ಡ್ರೈವ್ 2025ರ ವೇದಿಕೆಯಲ್ಲಿ. ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕಾಗಿ ಉದ್ಯೋಗ ಒದಗಿಸುವ ನಿಟ್ಟಿನಲ್ಲಿ ಐಬಿಎಂಆರ್ ಕಾಲೇಜ್ ಈ ಒಂದು ಉದ್ಯೋಗ ಮೇಳವನ್ನು ಆಯೋಜಿಸಿತ್ತು. ಐಬಿಎಂಆರ್ ಕಾಲೇಜಿನ ಉದ್ಯೋಗ ಮೇಳದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಭಾಗಿ. ಉತ್ತರ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಆಶಾ ಕಿರಣವಾದ ಉದ್ಯೋಗ ಮೇಳ. ಶಿಕ್ಷಣ ಕ್ಷೇತ್ರದಲ್ಲಿ 250 ವರ್ಷಗಳ ಕಾಲ ನಿರಂತರವಾಗಿ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿ ನಿಂತಿದ್ದು Hubballi ಯ ಐಬಿಎಂಆರ್ ಶಿಕ್ಷಣ ಸಂಸ್ಥೆ. ಈಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ವಿದ್ಯಾರ್ಥಿಗಳಿಗಾಗಿ ಹೊಸ ಮೈಲಿಗಲ್ಲನ್ನ ಸ್ಥಾಪಿಸಿದೆ. ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಹೊಸ ಬೆಳಕಾಗುವ ನಿಟ್ಟಿನಲ್ಲಿ ಈ ಶಿಕ್ಷಣ ಸಂಸ್ಥೆ ಐಬಿಎಂಆರ್ನ ಕ್ಯಾಂಪಸ್ನಲ್ಲಿ ಐಬಿಎಂಆರ್ ಮೆಗಾ ಪ್ಲೇಸ್ಮೆಂಟ್ ಡ್ರೈವ್ ಪ್ರಗತಿ 2025ರ ಕಾರ್ಯಕ್ರಮ ನೆರವೇರಿಸಿತ್ತು. ಈ ಮೂಲಕ ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವಕಾಶಕ್ಕೆ ವೇದಿಕೆ ಕಲ್ಪಿಸಿದ್ದು, ಸ್ಟೇಟ್, ನ್ಯಾಷನಲ್, ಇಂಟರ್ನ್ಯಾಷನಲ್ ಸೇರಿದಂತೆ ಬರೋಬ್ಬರಿ 107 ಕಂಪನಿಗಳು ಭಾಗವಹಿಸಿದ್ದು, 5,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡಿಸಿ ಉದ್ಯೋಗಕ್ಕೆ ಇಂಟರ್ವ್ಯೂ ಕೊಟ್ಟು ತಮ್ಮ ಉದ್ಯೋಗ ಗಿಟ್ಟಿಸಿಕೊಂಡಿದ್ದಾರೆ. ಐಬಿಎಂಆರ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಈಗ ಕ್ಲಿಕ್ ನೌಕರಿ ಸಹಯೋಗದೊಂದಿಗೆ ಪ್ರಗತಿ ಮೆಗಾ ಪ್ಲೇಸ್ಮೆಂಟ್ ಡ್ರೈವ್ ಅನ್ನ ಇಂದು ಹಮ್ಮಿಕೊಂಡಿದ್ದಾರೆ. ಈ ಉದ್ಯೋಗ ಮೇಳದಲ್ಲಿ ಇನ್ಫೋಸಿಸ್, Just Dial, Tata, Yamaha, Apollo, Toyota, Kotak Bank, Axis Bank, HDFC Life, Prolim, HCL Technologies, VI, RNS Motors, startup, Bellad and Company, SBI Life Insurance ಹೀಗೆ ಸೇರಿದಂತೆ 107 ಕಂಪನಿಗಳು ಭಾಗವಹಿಸಿದ್ದು, ಬರೋಬ್ಬರಿ 5,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಯಾವುದೇ ಪದವಿ ಅಂತಿಮ ವರ್ಷ, ಎಂಬಿಎ ಪದವಿ ಪೂರ್ಣಗೊಂಡವರು, ಡಿಪ್ಲೊಮೊ ಅಭ್ಯರ್ಥಿಗಳು, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಮತ್ತು ಎಲ್ಲಾ ಪಿಜಿ ಆಕಾಂಕ್ಷಿಗಳು ಈ ಮೆಗಾ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ತಮಗೆ ಇಷ್ಟವಾದ ಕಂಪನಿಗಳಿಗೆ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಇನ್ನು ಉತ್ತರ ಕರ್ನಾಟಕದ ವಿದ್ಯಾರ್ಥಿಗಳ ಬದ್ಧತೆ ಹಾಗೂ ಕೌಶಲ್ಯಗಳನ್ನ ಎಂಎನ್ಸಿ ಕಂಪನಿಯ ಹೆಚ್ಆರ್ ಸೇರಿದಂತೆ ಮಾಲೀಕರು ಕೂಡ ಇಷ್ಟಪಟ್ಟಿದ್ದು, ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಉದ್ಯೋಗಿಗಳು ನಮಗೆ ಸಿಕ್ಕಿದ್ದು ಸಂತಸ ಆಗಿದೆ ಎಂದು ಪ್ರತಿಕ್ರಿಯಿಸಿದರು.
ಅಲ್ಲ, ಇವತ್ತು ನಿನ್ನೆ ರಾತ್ರಿಯಿಂದ ತುಂಬ ಜೋರು ಮಳೆ ಇದ್ರೂ ಕೂಡ ಇಲ್ಲಿ ತುಂಬ ಕ್ಯಾಂಡಿಡೇಟ್ಸ್ ಬಂದಿದ್ದಾರೆ. ಸೊ ನಮಗೂ ತುಂಬ ಖುಷಿ ಆಗ್ತಾಯಿದೆ. ಒಂದೇ ಜಾಗದಲ್ಲಿ ಇಷ್ಟೊಂದು ಪ್ರೊಫೈಲ್ಸು ನಮಗೆ. ನಮ್ಮ ಕಂಪನಿ ಬ್ಯಾಂಗ್ಳೂರಿಂದ ಇರೋದು. ಸೊ ಹುಬ್ಳಿಗೆ ಬಂದು ಹುಬ್ಳಿಯಿಂದ ನಾವು ಬೆಂಗಳೂರಿಗೆ ಏನಿಲ್ಲ ಅಂದ್ರೆ ಒಂದು 20ರಿಂದ 50 ಕ್ಯಾಂಡಿಡೇಟ್ಸ್ನ ನಾವು ಇಲ್ಲಿ ಒಂದೇ ಕಡೆ ಕರ್ಕೊಂಡೋಗಿ ಬೆಂಗಳೂರಲ್ಲಿ ಹೋಗಿ ಟ್ರೈನ್ ಮಾಡೋದು ತುಂಬ ಈಸಿ ಆಗುತ್ತೆ. ಸೊ ಇಂಥ ಈವೆಂಟು ಎಲ್ಲ ಟೌನಲ್ಲೂ ಎಲ್ಲ ಬಿ ಟೌನು ಆಗಬೇಕು ಅಂತ ನಮಗೂ ಅನಿಸ್ತಾ ಇದೆ. ಸೊ ತುಂಬ ಕ್ಯಾಂಡಿಡೇಟ್ಸ್ ಬಂದಿದ್ದಾರೆ. ಏನಿಲ್ಲ ಅಂದ್ರೆ ಒಂದು 2000+ ಕ್ಯಾಂಡಿಡೇಟ್ಸ್ ಇದ್ದಾರೆ ಇಲ್ಲಿ. ನಮ್ಮಂಥ ಕಂಪನಿಗೆ ತುಂಬ ಈಸಿ ಆಗುತ್ತೆ ಇದರಲ್ಲಿ ಸೆಲೆಕ್ಟ್ ಮಾಡಿ ತೊಗೊಂಡೋಗೋದು.
ಇನ್ನು ಇಂದು ನಡೆದ ಉದ್ಯೋಗ ಮೇಳವನ್ನ ಐಬಿಎಂಆರ್ ಸಂಸ್ಥಾಪಕ ವಿನಯ್ ಚಂದ್ರ ಮಹೇಂದ್ರಕರ್, ಮುಖ್ಯ ಅತಿಥಿ ರವೀಂದ್ರನಾಥ್ ದಂಡಿನ್ ಸೇರಿದಂತೆ ಅನೇಕ ಜನರು ಹಾಜರಿದ್ದರು. ಏನೇ ಆಗಲಿ, ಅಭಿವೃದ್ಧಿ ಕಾಣದೆ, ಉತ್ತಮ ಶಿಕ್ಷಣ ದೊರೆಯದೆ ಉದ್ಯೋಗಕ್ಕಾಗಿ ಬೆಂಗಳೂರು, ಮುಂಬೈ, ಹೈದರಾಬಾದ್ ಸುತ್ತಾಡುವ ಉದ್ಯೋಗ ಆಕಾಂಕ್ಷಿ ವಿದ್ಯಾರ್ಥಿಗಳಿಗೆ Hubballi ಯಲ್ಲಿಯೇ ಅನುಕೂಲ ಮಾಡಿಕೊಟ್ಟಿರುವ ಐಬಿಎಂಆರ್ ಸಂಸ್ಥೆಯ ಕಾರ್ಯಕ್ಕೆ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದ್ದು, ಇದೇ ರೀತಿ ಇತರೆ ಸಂಸ್ಥೆಗಳು ಕಾರ್ಯನಿರ್ವಹಿಸಲಿ ಎನ್ನುವುದು ನಮ್ಮ ಆಶಯ. ಕ್ಯಾಮರಾಮ್ಯಾನ್ ಮಹೇಶ್ ಬೋಜ್ಗಾರ್ ಜೊತೆ ಮಲ್ಲಿಕ್ ಬೆಳಗಲಿ, Guarantee News, Hubballi.